akashavani. ವನಿತಾ ವಿಹಾರ ಕೇಳಿ ಶ್ರೀರಾಮನವಮಿ ಸಂದರ್ಭದಲ್ಲಿ ಸೀತಾರಾಮರ ಆದರ್ಶ ದಾಂಪತ್ಯ ಸಂವಾದ. ಭಾಗವಹಿಸುತ್ತಾರೆ Vidyarashmi Pelathadka, ಪತ್ರಕರ್ತೆ. ಇವರೊಂದಿಗೆ ಬಿಕೆ ಸುಮತಿ.
ಎಲ್ಲರಿಗೂ Ram Navami ಹಬ್ಬದ ಶುಭಾಶಯಗಳು. Ram Navami ಅಂದರೆ ಪಾನಕ ಕೋಸಂಬರಿ ಅಷ್ಟೇ ಅಲ್ಲ, ರಾಮ ಸೀತೆನ ನಾವು ಯಾವಾಗಲೂ ನೆನಪಿಸ್ಕೊಳ್ತೀವಿ. ರಾಮ ಸೀತೆ ಅಂದಾಗ ಆ ದಾಂಪತ್ಯ ಎಂಥ ಚೆಂದ, ಒಂದು ರೀತಿ ಪಾನಕ ಕೋಸಂಬರಿಯ ಹಾಗೆ ರುಚಿಭರಿತ, ಒಂದು ಕಡೆ ಖಾರವೂ ಇರಬಹುದು, ಒಂದು ಕಡೆ ಸಿಹಿ ಇರಬಹುದು, ಈ ಎಲ್ಲದರ ಸಮ್ಮಿಶ್ರಣ ಅಂತ ಹೇಳಬಹುದು. ನಗ್ತಾ ನಗ್ತಾ ಹೌದು ಅಂತ ತಲೆ ಆಡಿಸ್ತಾ ಇದ್ದಾರೆ ನಮ್ಮ ಎದುರು ಕುಳಿತಿರುವ Vidyarashmi Pelathadka ಅವರು. ಇವತ್ತಿನ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
Vidyarashmi Pelathadka ಅವರು ಮಾಧ್ಯಮದಲ್ಲಿ ಪರಿಚಿತ ಹೆಸರು, ಪತ್ರಿಕೆಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಂಕಣಗಾರ್ತಿ, ಅನೇಕ ಗೌರವ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತು Ram Navami ಆಚರಿಸೋದಕ್ಕೆ ಅವರು ಆಕಾಶವಾಣಿಗೆ ಬಂದಿದ್ದಾರೆ. ನಮಗೆ ತುಂಬ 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 ಖುಷಿ ಆಗ್ತಿದೆ. ನಾವು ರಾಮ ಸೀತೆ ಅಂದಾಗ ಅದೊಂಥರ ಇಡೀ ಪ್ರಪಂಚದಲ್ಲೇ ಒಂದು ಸಂಚಲನ, ಏನೋ ಭಾವ, ಎಲ್ಲ ಕಡೆ ಒಂದು ಭಾವ ಮೂಡಿಸುವಂತಹ ಹೆಸರುಗಳು ಅವೆರಡೂ. ಹಾಗೆ ರಾಮ ಸೀತೆ ಅಂತಂದಾಗ ರಾಮ ಪಟ್ಟಾಭಿಷೇಕ, ರಾಮ ಸೀತೆಯರ ಒಂದು ಆದರ್ಶಗಳನ್ನು ನಾವು ಈಗಲೂ ನೋಡಬೇಕು, ಅಥವಾ ಅವರ ದಾಂಪತ್ಯ ಕೂಡ ತುಂಬ ಒಂದು ಆದರ್ಶಕ್ಕೆ ಹೇಳುವಂತಹ ಹೆಸರುಗಳು. ನನಗೆ ಒಮ್ಮೊಮ್ಮೆ ಅನಿಸುತ್ತೆ, ರಾಮ ಸೀತೆ ಅಂದರೆ ಎಷ್ಟು ಸೀತೆ ದುಃಖ ಅನುಭವಿಸಿದ್ಲು, ಅವರಿಬ್ಬರು ದಾಂಪತ್ಯ ಮಾಡಿದ್ದು ಯಾವಾಗ, ಎಷ್ಟು ಕಾಲ ಅವರು ಒಟ್ಟಿಗಿದ್ರು, ರಾಮ ಸೀತೆ ದಾಂಪತ್ಯ ಅಂದರೆ ಏನು, ದಾಂಪತ್ಯ ಹೇಗಿದ್ದಿರಬಹುದು ಅಂತ ಒಂಥರ ಕೆಲವೊಮ್ಮೆ ಆ ಕನ್ಫ್ಯೂಷನ್ ಆಗತ್ತೆ ಅಲ್ವಾ ವಿದ್ಯಾ?
ಹೌದು. ಈ ರಾಮಾಯಣ ಅಂತಂದ್ರೆ ಸೀತೆ ಮತ್ತೆ ರಾಮ ದೂರ ಆಗೋದು, ಅದುವೇ ದೊಡ್ಡ ಏನಾಯಿತು, ಅಪಹರಣ ಮಾಡ್ತಾನೆ ರಾವಣ, ಅದೇ ದೊಡ್ಡ ರಾಮಾಯಣಕ್ಕೆ ಕಾರಣ ಆಗುತ್ತೆ ಅಂತ ಹೇಳೋದು ನಮ್ಮ ತಲೆಯಲ್ಲಿ ಒಂದು ದಾಖಲಾಗ್ಬಿಟ್ಟಿದೆ. ನಿಜವಾಗಿ ಹೇಳಬೇಕಂದ್ರೆ ಅವರು ಇದ್ರು ಅಲ್ಲಿ 14 ವರ್ಷ ಅವರು ವನವಾಸಕ್ಕೆ ಹೋದರು. ವನವಾಸದ ಬಹುಪಾಲು ಕಾಲ ಅವರು ಒಂದಷ್ಟು ಒಟ್ಟಿಗೆ ಇದ್ರು, ದೂರ ಕಾಡಿನಲ್ಲಿ ನಡೆದ್ರು. ಹಾಗೆ ಇದ್ದಾಗ ಅಪಹರಣ ಆಗ್ತದೆ. ಹೀಗೆ ಅವರು ದೂರ ಎಲ್ಲೋ ಸೀತೆಯನ್ನ ರಾವಣ ಕದ್ದು ಕರ್ಕೊಂಡು ಹೋಗ್ತಾನೆ, ಅಪಹರಣ ಮಾಡ್ತಾನೆ. ಹೀಗೆ ಹೋಗುವಾಗ ಹೋಗಿ ಅವನ ರಾವಣನ ಆ ಸ್ಥಳದಲ್ಲಿ ಲಂಕೆಯಲ್ಲಿ ಇದ್ದಾಗ ಅವಳು ಏನು ಮಾಡಿರ್ತಾಳೆ ಅಂದರೆ ಪ್ರತಿ ಕ್ಷಣವೂ ರಾಮನ ಧ್ಯಾನದಲ್ಲೇ ಇರ್ತಾಳೆ. ಅದು ನಮಗೆ ಗೊತ್ತು. ಅಲ್ಲಿ ಇದ್ದುಕೊಂಡು ಅವಳು ಅತ್ಲು, ನಾನು ಇಲ್ಲಿ ಯಾಕೆ ಬಂದು ಕೂಡಿ ಹಾಕಿದ್ದಾನೆ ಅಂತ ಅವಳು ಶಪಿಸ್ತಾಳೆ ರಾವಣನ.
ಅವಳು ರಾಮನಿಗಾಗಿ ಎಷ್ಟು ಹಂಬಲಿಸಿದ್ಲು ಎಲ್ಲ ನಮಗೆ ಗೊತ್ತು. ಅದೇ ವೇಳೆ ಇಲ್ಲಿ ರಾಮ ಕೂಡ ಅವನು ಅರಣ್ಯದಲ್ಲಿ ಇವಳನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತಿದ್ದಾಗ ಕೂಡ ಅವನು ಕೂಡ ಪ್ರತಿಕ್ಷಣವೂ ಸೀತೆಗಾಗಿ ಹಂಬಲಿಸ್ತಾ ಇದ್ದ. ಅದು ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೆ ರಾಮಾಯಣವನ್ನು ನಾವು ಒಂದು ಇಂಚಿಂಚು ಬಿಡದೆ ಓದಿದಾಗ ನಮಗೆ ಅವನ ಹಂಬಲಿಕೆ, ಅವನು ಎಷ್ಟು ಅವಳಿಗಾಗಿ ತುಡಿತಾ ಇದ್ದ ಅನ್ನೋದು ಗೊತ್ತಾಗ್ತದೆ. ನಮಗೆ ಇವತ್ತಿನ ಕಾಲಕ್ಕೆ ಇದು ಹೇಗೆ ನಾವು ಇದನ್ನು ತಗೊಳ್ಬಹುದು ಅಂತಂದರೆ, ಒಂದು ಈ ಡಿಸ್ಟೆಂಟ್ ರಿಲೇಷನ್ಶಿಪ್ ಅಂತ ನಾವು ಮಾತಾಡ್ತೇವೆ. ಯಾವತ್ತಿಗೂ ಇದ್ದದ್ದೇ ಅದು. ಇವತ್ತಿನ ಕಾಲದಲ್ಲಿ ಪತಿ ಎಲ್ಲೋ ದುಬೈಗೆ ಹೋಗಿರ್ತಾನೆ, ಇಲ್ಲಿ ಹೆಂಡತಿ ಮನೆ ಮಕ್ಕಳು ಸಂಸಾರ ಎಲ್ಲರನ್ನು ನೋಡ್ಕೊಂಡು, ಅತ್ತೆ ಮಾವ ಎಲ್ಲರನ್ನು ನೋಡ್ಕೊಂಡು ಹೆಂಡತಿ ಇಲ್ಲಿರ್ತಾಳೆ. ಇಂಥ ಸಂಬಂಧಗಳಿರ್ತವೆ. ಅಥವಾ ಕೋವಿಡ್ ಸಮಯದಲ್ಲಂತೂ ಇಂಥ ಡಿಸ್ಟೆಂಟ್ ರಿಲೇಷನ್ಶಿಪ್ಗಳು ಬಹಳ, ಎಷ್ಟಂದರೆ ನಾವು ಸ್ಕೈಪಲ್ಲಿ ಮದುವೆ ಆಗುವಂಥದ್ದು ಕಂಡು ಬಂತು. ಎಲ್ಲೋ ಪತಿಯಲ್ಲೆಲ್ಲೋ ಸಿಕ್ಕಾಕೊಂಡಿದ್ದಾರೆ, ಇಲ್ಲಿ ಪತ್ನಿ ಇದ್ದಾಳೆ, ಅವರಿಬ್ಬರಿಗೂ ಒಟ್ಟಿಗೆ ಇರೋಕ್ಕಾಗ್ತಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಹೇಗೆ ಸಂಬಂಧವನ್ನು ನಿಭಾಯಿಸಿದ್ರು, ಅದಕ್ಕೆ ಮಾದರಿಯಾಗಿ ಅವರಿದ್ರು. ಅದು ಇವತ್ತಿನ ಹಾಗೆ ಆನ್ಲೈನು ಇಲ್ಲ, ಮೊಬೈಲ್ ಇಲ್ಲ, ಮತ್ತು ಯಾವುದೇ ನಮಗೆ ಸ್ಕೈಪ್ ಇಲ್ಲ, ಎಂಥದ್ದು ಆ ಕಾಲದಲ್ಲಿ ಅವ್ರಿಗೆ ಇರಲಿಲ್ಲ. ಆದರೂ ಕೂಡ ಅವರು ಪರಸ್ಪರ, ಅವನು ಇವಳ ಧ್ಯಾನದಲ್ಲಿದ್ದ, ಇವಳು ಅವನ ಧ್ಯಾನದಲ್ಲಿದ್ಲು. ರಾಮ ಒಂದು ಯಾವುದೋ ಒಂದು ಹುಣ್ಣಿಮೆಯ ದಿವಸ ಚಂದ್ರನ ನೋಡ್ತಾನೆ. ಚಂದ್ರನ ನೋಡ್ತಾ ನೋಡ್ತಾ ಅವನು ಇದ್ದಕ್ಕಿದ್ದಾಗ ಹೇಳ್ತಾನೆ, ಈಗ ಸೀತೆ ಕೂಡ ಅಲ್ಲಿ ಇದ್ಕೊಂಡು ಚಂದ್ರನ ನೋಡ್ತಿರ್ಬೋದಲ್ವ, ನನ್ನ ಕಣ್ಣು ಅಲ್ಲಿದೆ, ಚಂದ್ರನ ಮೇಲೆ ಇದೆ, ಹಾಗೆ ಅವಳ ಕಣ್ಣು ಚಂದ್ರನ ಮೇಲೆ ಇದೆ, ನಮ್ಮ ಕಣ್ಣು ಪರಸ್ಪರ ಸಂಧಿಸ್ತಾ ಇದೆ ಅಲ್ವಾ, ನಾವಿಬ್ರು ಒಟ್ಟಿಗೆ ಇದ್ದ ಹಾಗೆ ಆಗ್ತದಲ್ಲ ಅಂತ ಈ ಥರ ಅವನೊಂದು ಆ ಭಾವವನ್ನು ತನಗೆ ತಾನ ಅವನು ತಂದುಕೊಳ್ತಾನೆ. ಅಂದರೆ ರಾಮ ಅಂದ್ರೆ ನಾವು ಏನು ಅಂದ್ಕೊಂಡಿದ್ದೇವೆ, ತುಂಬ ಒಂದು ಘನಗಾಂಭೀರ್ಯದ ವ್ಯಕ್ತಿತ್ವ, ಪೌರುಷ, ರಾಜ ಅವನು, ಮತ್ತೆ ತುಂಬ ಮರ್ಯಾದಾ ಪುರುಷೋತ್ತಮ.
ಪೌರುಷ, ಒಂದು ರಾಜ,
ಅಂದ್ರೆ ಅವನು ಒಂದು ಅಳಲಾರ. ನಮಗೆ ಆ ಚಿತ್ರ ಹೇಗೆ ಅಂದ್ರೆ ಅವನು ಅಳ್ಲಿಕ್ಕಿಲ್ಲ, ಅವನಿಗೆ ಭಾವನೆಗಳೇ ಇಲ್ವೇನೋ ಅಥವಾ ಅದನ್ನು ನಿಯಂತ್ರಿಸ್ಕೊಂಡಿದ್ದಾನೆ ಅನ್ನೋ ನಮಗೆ ಆ ಥರ ಅನಿಸಿಕೆ ಇದೆ. ಆದ್ರೆ ಅವನು ಸೀತೆಗಾಗಿ ತುಂಬ ಅತ್ತ, ಅಯ್ಯೋ ಅವಳು ಇಲ್ಲದೇ ಇದ್ರೆ ಅವನು ಏನಂದ್ರೆ ಆ ಜಿಂಕೆ ಇದೆಯಲ್ಲ, ಚಿನ್ನದ ಜಿಂಕೆ ಹಿಂದೆ ಹೋಗಿ ವಾಪಸ್ ಬರುವಾಗ ಲಕ್ಷ್ಮಣನ ಮುಖ ಸಣ್ಣಗಾಗಿರ್ತದೆ, ಏನೋ ಆಗಿದೆ ಅಂತ ಅನ್ನಿಸ್ತದೆ. ನೀನು ಯಾಕೆ ಅವಳು ಸೀತೆ ಬೈದ್ಲು ಅಂತ ಅವಳನ್ನು ಬಿಟ್ಟು ಹೋದೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದು ಎಲ್ಲ ಹುಡುಕ್ತಾನೆ. ಅವರ ಪರ್ಣಕುಟೀರದಲ್ಲಿ ಕಾಣೋದಿಲ್ಲ, ಅವಳು ಕಾಣಿಸ್ತಾ ಇಲ್ಲ ಅಂತ ಅವನಿಗೆ ಆಮೇಲೆ ನಿಧಾನವಾಗಿ ಇಲ್ಲ ಇವಳಿಗೇನೋ ಆಗಿದೆ, ಅಪಾಯ ಆಗಿದೆ, ಅವಳು ಇಲ್ಲ ಮನೆಯಲ್ಲಿ, ಪರ್ಣಕುಟಿಯಲ್ಲಿ ಇಲ್ಲ ಅಂತ ಅನ್ನೋದು ಗೊತ್ತಾದಾಗ ಅವನು ಕೂಡ ಅಳ್ಲಿಕ್ಕೆ ಶುರು ಮಾಡ್ತಾನೆ, ಕುಸಿದು ಹೋಗ್ತಾನೆ ಅವನು.
ಕುಸಿದು ಹೋಗ್ತಾನೆ.
ಅಯ್ಯೋ ಅವಳಿಲ್ಲದೆ ಇದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೇನೆ ಅನ್ನುವಂಥ ಮಾತುಗಳು ಬರ್ತವೆ. ಅಷ್ಟು ರೋಧಿಸ್ತಾನೆ, ಅಷ್ಟು ಕುಸಿತಾನೆ. ಅವನು ಪತ್ನಿಯ ವಿಷಯದಲ್ಲಿ ಯಾವತ್ತೂ ಆ ಒಂದು ಚೌಕಟ್ಟನ್ನು ಹಾಕೊಂಡಿರ್ಲಿಲ್ಲ ಅಂತ ಅದೊಂದು. ಮತ್ತೊಂದು ಆರಂಭದಲ್ಲಿ ಇನ್ನೊಂದು ಬರುತ್ತೆ, ಅವನಿಗೆ ಪಟ್ಟಾಭಿಷೇಕ ಇನ್ನೇನು ನಾಳೆ ಪಟ್ಟಾಭಿಷೇಕ ಆಗಬೇಕು ಅನ್ನುವಾಗ ಕೈಕೇಯಿಯಿಂದ ತಪ್ಪಿ ಹೋಗಿರ್ತದೆ. ಅವಳು ಕೋಪಗೃಹದಲ್ಲಿರ್ತಾಳೆ. ಅಲ್ಲಿ ದಶರಥನಿಗೆ ಇಲ್ಲ ನಂಗೆ ಎರಡು ವರ ಕೊಡಬೇಕು, ಒಂದು ರಾಮ ಕಾಡಿಗೆ ಹೋಗಬೇಕು, ಮತ್ತೊಂದು ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅನ್ನೋ ಹೇಳಿ ಮತ್ತೆ ತಾನೇ ಅವನ ದಶರಥನ ಪರವಾಗಿ ತಾನೇ ರಾಮವನ್ನು ಕರೆದು ಹೇಳ್ತಾಳೆ. ಅವಾಗ ಅಪ್ಪ ಹೇಳಬೇಕಾಗಿತ್ತು, ಆಯಿತು ನೀನು ಹೇಳಿದ್ಯಾ ಪರವಾಗಿಲ್ಲ, ಆಯಿತು ನಾನು ಪಾಲಿಸ್ತೇನೆ ಅಂತ ಅವ್ನು ಹೊರಗೆ ಬರ್ತಾನೆ. ಹೊರಗೆ ಬಂದವನಿಗೆ ಇನ್ನೇನು ಮಾಡಬೇಕು, ತಾಯಿಗೆ ಹೇಳಬೇಕು, ಕೌಸಲ್ಯಗೆ ಹೇಳಬೇಕು, ಪತ್ನಿಗೆ ಹೇಳಬೇಕು. ಅದಕ್ಕಿಂತ ಮುಂಚೆ ಅವನು ಏನು ಮಾಡ್ತಾನಂತೆ ಅಂದರೆ ಈ ಪಟ್ಟಾಭಿಷೇಕದ ವ್ಯವಸ್ಥೆ ಮಾಡಿದ ಎಲ್ಲ ಪದಾರ್ಥಗಳನ್ನಿಟ್ಟ ಜಾಗಕ್ಕೆ ಹೋಗ್ತಾನಂತೆ.
ಅಲ್ಲಿ ಹೋಗಿ ಅವುಗಳಿಗೆ ಸುತ್ತು ಹಾಕ್ತಾನೆ. ಸುತ್ತು ಹಾಕಂದ್ರೆ ಅದನ್ನೆಲ್ಲ ನೋಡಿಕೊಂಡು ಏನೋ ಆಕಾಂಕ್ಷೆಯಿಂದ ನೋಡೋದೇ ಇಲ್ವಂತೆ ಅವನು. ಅದರ ಬಗ್ಗೆ ಒಂದು ದಿವ್ಯ ನಿರ್ಲಕ್ಷ್ಯ ಇದೆ. ಆದರೆ ತುಂಬ ನಿಧಾನವಾಗಿ ಹೋಗ್ತಾನಂತೆ. ಅಂದರೆ ಅವನು ತನ್ನ ಮನಸ್ಸನ್ನು ಒಂದು ನಿಯಂತ್ರಣಕ್ಕೆ ತಹಬಂದಿಗೆ ತಂದ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಮಾಡ್ತಾ ಅಲ್ಲಿ ಒಂದು ಸುತ್ತು ಹಾಕಿ ನಂತರ ಅವನು ತಾಯಿಯ ಅರಮನೆಗೆ ಹೋಗ್ತಾನೆ, ಅಂತಃಪುರಕ್ಕೆ. ಅಲ್ಲಿ ತಾಯಿಗೆ ಹೇಳ್ತಾನೆ. ಅಲ್ಲಿ ಕೂಡ ತುಂಬ ಮನಸ್ಸನ್ನು ನಿಯಂತ್ರಿಸ್ಕೊಂಡೇ ಹೇಳ್ತಾನೆ. ಅಲ್ಲಿ ಅವನು ಆಳು ಎಲ್ಲ ಅವನಿಗೆ ಬರಲ್ಲ. ತಾಯಿ ಹೇಳ್ತಾಳೆ, ಇಲ್ಲಪ್ಪ, ಅಪ್ಪನಿಗಿಂತನೂ ಅಮ್ಮ ಶ್ರೇಷ್ಠ, ನಾನು ಹೇಳ್ತೀನಿ ನೀನು ಹೋಗ್ಬೇಡ ಕಾಡಿಗೆ, ನಿನಗೆ ಮಾಡೋಣ ಅಂತ. ಅಮ್ಮ ಎಷ್ಟು ಹೇಳಿದ್ರು ಇಲ್ಲ, ಅಪ್ಪನ ಮಾತು ಮೊದಲು ನಾನು ಕೇಳಿ ಆಯ್ತಲ್ವಾ, ಅದನ್ನು ನಾನು ಈಗ ಪಾಲಿಸ್ಬೇಕಾದ್ರೆ ನನ್ನ ಧರ್ಮ ಅಂತ ಅಲ್ಲಿ ಒಂದು ಧರ್ಮವನ್ನು ಪಾಲಿಸ್ತಾನೆ.
ಹ್ಮ್
ಅದಾಗಿ ನಂತರ ಪತ್ನಿಯ ಮುಂದೆ, ಸೀತೆಯ ಮುಂದೆ ಬರ್ತಾನೆ. ಅಲ್ಲಿ ಮಾತ್ರ ಅವನಿಗೆ ಅಲ್ಲಿ ಭಾವುಕ ಆಗ್ತಾನೆ.
ಹ್ಮ್
ಅಲ್ಲಿ ಅದು ಅಂದರೆ ತುಂಬ ಆತ್ಮೀಯರಿರೋರ ಇದರಲ್ಲಿ ಎಷ್ಟು ಅಳು ಬರುತ್ತೆ, ಹಾಗೆ ಅದು ಆಗುತ್ತೆ ಅಂತ ಅನ್ನೋದು.
ಮುಂದೆ ಅಳು ಬರುತ್ತೆ ಅಂತೀವಲ್ಲ ಹಾಗೆ. ಹಾಂ ಹ್ಮ್ ಹ್ಮ್ ತುಂಬ ಅರ್ಥ ಮಾಡ್ಕೊಂಡವ್ರು ಸಿಕ್ಕಾಗ ಅವ್ರ ಮುಂದೆ ಎಲ್ಲವನ್ನ ತೋಡಿಕೊಂಡು ಅಳುವಂಥದ್ದು ಅಥವಾ ಓಪನ್ ಅಪ್ ಆಗೋದು ಅಂತೀವಲ್ಲ ಹಾಗೆ.
ಹಾಗಾಗಿ ಅಳುವಂಥದ್ದು. ಆ ಒಂದು ಪತ್ನಿಯ ಮುಂದೆ ಏನೋ ಒಂದು ದೊಡ್ಡ ಬಿಗುಮಾನ ಇರ್ತದಲ್ಲ ತುಂಬ ಗಂಡಸರಿಗೆ, ಪತ್ನಿ ಮುಂದೆ ನಾನೇನು ನನ್ನ ವೀಕ್ನೆಸ್ಗಳನ್ನು ಇದು ಮಾಡಬಾರ್ದು, ಅಳೋದಿಲ್ಲ, ಆ ಥರ ಅವನಿಗೆ ಇರಲಿಲ್ಲ. ಯಾವತ್ತೂ ಆ ಬಿಗುಮಾನದ ಬಟ್ಟೆಯನ್ನು ತೊಟ್ಟುಕೊಂಡವನೇ ಅಲ್ಲ.
ಹ್ಮ್ ಹ್ಮ್
ಅವಳ ಮುಂದೆ ಸಹಜವಾಗಿಯೇ ಇದ್ದ, ಯಾವತ್ತಿಗೂ ಇದ್ದ. ಅವಳು ಯಾವತ್ತೂ ಹೇಳಿ ಏನಾದರೂ ಮಾತು ಹೇಳಿದರೆ ಅದಕ್ಕೂ ಅವನು ಕೇಳ್ತಿದ್ದ, ಅದನ್ನು ಪಾಲಿಸ್ತಿದ್ದ. ಆ ಥರದ ಬಂಧ ಅವ್ರಿಗಿತ್ತು. ಹೀಗಾಗಿ ಅದು ಬಹುಶಃ ಇವತ್ತಿಗೂ ಕೂಡ ಆ ಬಂಧ, ಡಿಸ್ಟೆಂಟ್ ರಿಲೇಷನ್ಶಿಪ್ಪನ್ನು ಅವರೆಷ್ಟು ನಿಭಾಯಿಸಿದ್ರು, ಅದು ಇವತ್ತಿಗೂ ಅದು ನಮಗೆ ಬಹುಶಃ ಮಾದರಿ ಆಗಬಲ್ಲದು ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್ ಅಂದರೆ ಮನಸ್ಸಿನ ಒಳಗೆ ಆ ಸತ್ಯವಾದ ಒಂದು ಭಾವ ಮತ್ತು ಅದು ನಮ್ಮೊಳಗಡೆ ಅದಿದೆ ಅಂತಂದಾಗ ಯಾವುದೇ ಮಾಧ್ಯಮ, ಫೋನು ಏನೂ ಇಲ್ಲದೆಯೂ ಪ್ರಾಕೃತಿಕವಾಗೇ ನಾವು ಒಂದಾಗಿ ಇರಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ರಾಮ ಸೀತೆಯರ ಮೂಲಕ ಅರಿತುಕೊಳ್ಳಬಹುದು ಅನ್ನೋದು ಒಂದು. ಅವರು ದಾಂಪತ್ಯದಲ್ಲಿ ಬೇರೆ ಬೇರೆಯಾಗಿದ್ದರು ಅಂದ್ರೂ ಅವರು ಒಟ್ಟಿಗೆ ಇದ್ದರು ಅನ್ನೋದನ್ನು ನಾವು ಹೀಗೆ ಅವರು ಒಟ್ಟಿಗಿದ್ರು, ಮಾನಸಿಕವಾಗಿ ಅವರು ಒಟ್ಟಿಗೆ ಇದ್ದರು, ಅವರು ಬೇರೆ ಆಗೇ ಇಲ್ಲ.
ಹಾಗೆ ಇಲ್ಲ. ಮತ್ತೊಂದು ಆ ರಾಮಾಯಣದ ಕಥೆ ಇದೆಯಲ್ಲ, ಅದರಲ್ಲಿ ಒಂದು ವಿಶೇಷತೆ ನನಗೆ ಕಾಣೋದು ಅಂದರೆ, ಅವರಿಬ್ಬರು ಎಷ್ಟೇ ದೂರ ಇರಲಿ ಏನೇ ಆಗಿರಲಿ, ಆ ರಾಮಾಯಣದ ಇಡೀ ಕಥೆಯನ್ನು ಪೋಣಿಸಿದೆ ಇವರ ದಾಂಪತ್ಯ ಅಂತ ಅನ್ನಿಸ್ತದೆ. ಅವರಿಬ್ಬರ ಆ ಬಂಧ ಇದೆಯಲ್ಲ, ಆರಂಭದಲ್ಲಿ ರಾಮ ಹುಟ್ಟದ ಬೆಳೆದ ಆಯ್ತಾ, 4 ಮಕ್ಕಳು, ಅದಕ್ಕೋಸ್ಕರ ಇವನು ದಶರಥ ಯಾಗ ಮಾಡಿದ್ದು, ಪಾಯಸ ಅದೆಲ್ಲ ಇರಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಅದೆಲ್ಲ ಬಾಲಕಾಂಡದ ಕೊನೆ ಕೊನೆಗೆ ಇಲ್ಲಿ ಸೀತೆಯ ಇಲ್ಲಿಗೆ ಜನಕರಾಜನ ಆಸ್ಥಾನಕ್ಕೆ ಅವ್ರು ಹೋಗ್ತಾರೆ. ಅಲ್ಲಿ ಸೀತೆ ಸಿಗ್ತಾಳೆ. ಅವಾಗ ಇನ್ನೂ ರಾಮನು ಅಂತ ದೊಡ್ಡ ಪ್ರೌಢನಾಗಿರೋದಿಲ್ಲ, ಇನ್ನು ಎಳೆಯನೇ ಅವನು, ಸೀತೆ ಕೂಡ ಬಾಲಕಿ ಅಂತ ಅದೇ ಚಿಕ್ಕ ವಯಸ್ಸು ಅವಳದು. ಯಾವಾಗ ಸೀತೆ ರಾಮನ ಬದುಕಿಗೆ ಪ್ರವೇಶಿಸಿದ್ಲು ಅಲ್ಲಿಂದ ಕೊನೆಯ ತನಕವೂ ರಾಮಾಯಣ ಅಂದರೆ ಅವರಿಬ್ಬರ ಬಂಧ. ಇಡೀ ರಾಮಾಯಣವೇ ಅದು. ಇಲ್ಲೇ ಲಂಕೆಗೆ ಮಾಡಿದ ಸೇತುವೆ ದೊಡ್ಡ ಕಥೆಯಲ್ಲ, ಇಡೀ ರಾಮಾಯಣದ ತಳಹದಿಯಲ್ಲಿ ಇರೋದೇ ಇವರಿಬ್ಬರ ಬಾಂಧವ್ಯ ಅನ್ನೋ ಸೇತುವೆ ಅಂತ ನಂಗೆ ಅನ್ನಿಸ್ತದೆ.
ಹ್ಮ್
ಅದನ್ನು ಅವರಿಬ್ಬರು ಅಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋದರು. ಕೊನೆ ತನಕವೂ ನಮಗೆ ಅದೇ ಒಂದು ಪ್ರಶ್ನೆಯಾಗಿಯೂ ಕಾಡ್ತದೆ, ಅದನ್ನು ಅವರಿಬ್ಬರು ಹೇಗೆ ನಿಭಾಯಿಸಿದ್ರು, ಯಾವ್ಯಾವುದೋ ಧರ್ಮವನ್ನು ಪಾಲಿಸೋದು ಅಡ್ಡಿ ಬರುತ್ತೆ, ಅದನ್ನೆಲ್ಲವನ್ನು ಇಟ್ಟುಕೊಂಡು ಅವರ ಸವಾಲುಗಳನ್ನು ಇಟ್ಟುಕೊಂಡು ಈ ಸಂಬಂಧವನ್ನು ಹೇಗೆ ನಿಭಾಯಿಸ್ಕೊಂಡು ಹೋದರು ಅನ್ನೋದೇ ನಮಗೆ ಅದು ಕಥೆ. ಬಹುಶಃ ಇವತ್ತಿಗೂ ನಮಗೂ ಅಷ್ಟೇ ಏನೇನೋ ಸವಾಲುಗಳು ಬರ್ತವೆ ನಿತ್ಯ ಜೀವನದಲ್ಲಿ. ಯಾರೋ ಏನೋ ಹೇಳಿದ್ದ ಮಾತು ಕೇಳ್ತಾರೆ, ಎಲ್ಲವನ್ನು ಗಂಡನಿಗೆ ಹೇಳಬೇಕಾ ಬೇಡವಾ, ಅವಾಗ ಗಂಡನಿಗೂ ಅಷ್ಟೇ ಏನೇನೋ ಬರ್ತದೆ. ಮನೆಯೊಳಗೆ ಎಷ್ಟು ವಿಷಯ ತೊಗೊಂಡು ಇರ್ತದೆ ಅವರಿಗೆ, ತುಂಬ ಹೇಳೋರೆ ಇದೆಲ್ಲ ಅಲ್ಲಿ ಮನೆಗೆ ಹೋಗಿ ಹೇಳಬೇಕಾಗಿಲ್ಲ ಅಂತ, ಎಷ್ಟನ್ನು ಹೇಳಬೇಕು ಎಷ್ಟನ್ನು ಬಿಡಬೇಕು, ಇಂಥವೆಲ್ಲ ತುಂಬ ವಿಷಯಗಳು ಅವರು ಅದರಲ್ಲಿ ಮಾದರಿ ಆಗ್ತಾರೆ ಅಂತ ಅನ್ನಿಸ್ತದೆ.
ಹ್ಮ್ ರಾಮ ಸೀತೆಯ ಈ ಒಂದು ಪಾತ್ರಗಳು ಏನಿದೆ, ಈ ಪಾತ್ರಗಳನ್ನು ಇಟ್ಕೊಂಡು ನಾವು ಅವರು ದೂರ ಇದ್ರು ಅನ್ನೋದನ್ನ ಅಷ್ಟೇ ತಗೊಂಡು ಅದನ್ನು ಇವತ್ತಿಗೂ ಅನ್ವಯ ಮಾಡಿ ನಾವು ನೋಡಿದಾಗ ಆ ದಾಂಪತ್ಯ ಇವತ್ತಿನ ದಾಂಪತ್ಯ, ನೀವೇ ಹೇಳಿದಾಗ ಯಾರೋ ದುಬೈಯಲ್ಲಿರ್ತಾರೆ ಅಥವಾ ಇನ್ನೆಲ್ಲೋ ದೂರ ಇದ್ರೂ ಕೂಡ ನಾವು ಒಟ್ಟಿಗೆ ಇರ್ತೀವಿ ಅಂದರೆ ಒಟ್ಟಿಗೆ ಇರೋದು ದಾಂಪತ್ಯ, ದೂರ ಇದ್ದರೂ ಅದು ದಾಂಪತ್ಯವೇ. ಹಾಗಾಗಿ ರಾಮ ಸೀತೆ ಯಾವಾಗ ಒಟ್ಟಿಗೆ ಇದ್ದರು, ಎಷ್ಟು ಕಾಲ ಅವರು ಒಟ್ಟಿಗೆ ಜೀವಿಸಿದ್ರು ಅನ್ನುವಂಥದ್ದು ಅದು it is not physical, ಅದು ಭೌತಿಕ ಅಲ್ಲ ಅಂತ ಹೇಳ್ತೀರಿ.
ಹೌದು, ಆದರೆ ಅದು ಫಿಸಿಕಲ್ ಅಲ್ಲದೆ ಇರ್ಬೋದು, ಒಟ್ಟಿಗೆ ಭಾವನಾತ್ಮಕವಾಗಿ ಅವ್ರ ಜೊತೆಗಿದ್ದರು, ಎಲ್ಲೇ ಇದ್ದರೂ ಅವನ ತಲೆಯಲ್ಲಿ ಸೀತೆಯದ್ದೇ ಧ್ಯಾನ ಇರ್ತಿತ್ತು, ಸೀತೆ ತಲೆಯಲ್ಲೂ ಅಷ್ಟೇ ರಾಮನದ್ದೇ ಧ್ಯಾನ ಇರ್ತಿತ್ತು. ಈ ನಿಟ್ಟಿನಲ್ಲಿ ಅವ್ರ ಸಂಬಂಧ ಇದೆಯಲ್ಲ, ನಮಗೆ ಇವತ್ತಿಗೂ ಹೇಗೆ ನಾವು ಅದನ್ನು ಇವತ್ತಿನ ಬಂದಲ್ಲಿ ನಾವು ಅದನ್ನು ತಗೊಳ್ತೀವಿ ಇವತ್ತಿನ ದಿನಗಳಲ್ಲಿ ಕೂಡ ಪ್ರಸ್ತುತ.
ಸೊ ಪ್ರಸ್ತುತ ಇವತ್ತಿಗೂ.
ಯಾಕೆ ಅಂತಂದರೆ ನನಗೆ ಒಂದೊಂದು ಸಲ ಅನ್ನಿಸ್ತದೆ, ಇವತ್ತಿನ ಈ ಮೆಗಾ ಮೆಗಾ ಸೀರಿಯಲ್ಗಳನ್ನು ನೋಡ್ತಿರ್ತೀವಿ ನಾವು, ಅವುಗಳ ಕಥೆ ಒಂದು ಈ ಚೌಕ, ಅದಕ್ಕೆಲ್ಲ ಬೀಜ ಈ ರಾಮಾಯಣ ಅಂತ ಅನ್ನಿಸ್ತದೆ.
ಹ್ಮ್ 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 ಹ್ಮ್
ಇವರಿಬ್ಬರ ಕತೆ, ಗಂಡ ಹೆಂಡತಿ ಯಾವುದೋ ಕಾರಣಕ್ಕೆ ಒಂದು ಎರಡು ಜೀವಗಳ ಜೊತೆ ಆಗ್ತವೆ, ಅವು ಮುಂದೆ ಹೇಗೆ ಸಾಕ್ತವೆ. ಆ ಮಧ್ಯದಲ್ಲಿ ನೋಡಿ ಪ್ರತಿ ಸೀರಿಯಲ್ನಲ್ಲೂ ಒಬ್ಳು ಮಂಥರೆ ಅಂತವಳು ಇರ್ತಾಳೆ, <laughs> ಒಬ್ಳು ಕೈಕೇಯಿ ಅಂತವಳು ಇರ್ತಾಳೆ.
ಹ್ಮ್ ಹ್ಮ್
ಅವರಿಬ್ಬರಿಗೆ ಏನೋ ತೊಡಕು ಮಾಡೋದು, ಆ ಸೀತೆ ಅಂಥವಳಿಗೆ ಒಬ್ಳು ಒಂದೇನೋ ಕಷ್ಟ ಕೊಡೋದು, ಆ ಸೀತೆಯನ್ನು ಯಾವ್ಯಾವುದೋ ಕಷ್ಟಕ್ಕೆ ಹಾಕೋ ಅಗ್ನಿ ಪರೀಕ್ಷೆಗಳಿಗೆ ತಳ್ಳೋದು, ಆವಾಗ ಈ ರಾಮನ ಮನಸ್ಸಿನಲ್ಲಿ ಅವಳ ಬಗ್ಗೆ ಏನೋ ಸಂದೇಹ ಹುಟ್ಟೋದು, ಅವರಿಬ್ಬರನ್ನು ದೂರ ದೂರ ಮಾಡೋದಕ್ಕೆ ಇವರು ಪ್ರಯತ್ನ ಮಾಡೋದು, ಅದರಲ್ಲಿ ತಮಗೇನೋ ಲಾಭ ಪಡ್ಕೊಳ್ಳೋದು.
ಹ್ಮ್ ಹ್ಮ್
ಇಂಥ ಕಥೆಗಳನ್ನು ನಾವು ಎಷ್ಟೊಂದು ನೋಡ್ತೀವಿ. ಇದರಲ್ಲೇ ಬೇರೆ ಬೇರೆ ಪರ್ಮ್ಯುಟೇಷನ್ ಕಾಂಬಿನೇಷನ್ ಆಗ್ತಾ ಇರ್ತದೆ ನಮ್ಮ ಸೀರಿಯಲ್ಗಳಲ್ಲಿ.
ಅದಕ್ಕೆ ಯಾವ ಶುರುವಾಯ್ತಪ್ಪ ರಾಮಾಯಣ ಅಂತ ಕೂಡ ಅಂತೀವಿ.
ರಾಮಾಯಣ ಅಂತ ಹೇಳ್ತೀವಿ.
ಅಂದರೆ ರಾಮಾಯಣ ಅಂದರೆ ಅದು ರಾಮಾಯಣನೇ ಆಗಿರಬೇಕಾಗಿಲ್ಲ, ಅನೇಕ ಬೇರೆ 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 ವಿಚಾರಗಳಿಗೆ ನಾವು ಶುರುವಾಯ್ತಪ್ಪ ರಾಮಾಯಣ ಅಂತ ಹೇಳ್ತೀವಿ.
ಹೇಳ್ತೀವಿ.
ಹ್ಮ್
ಮತ್ತು ನಮ್ಮ ಬದುಕು ಅಂದರೆ ಅದು ಒಟ್ಟಿಗೆ ಇರೋದೇ ಅಲ್ಲ. ಅಂದರೆ ಒಂದು ಸಾಂಗತ್ಯ, ಒಂದು ದಾಂಪತ್ಯ ಅಂತಂದರೆ ಇಬ್ಬರು ಕೂಡ ದೈಹಿಕವಾಗಿ ಯಾವಾಗಲೂ ಒಟ್ಟಿಗೆ ಇರಬೇಕು, ಒಂದೇ ಮನೇಲಿ ಇರಬೇಕು, ಅದೇ ದಾಂಪತ್ಯ ಏನಲ್ಲ.
ಬಹು
ಆದರೆ ಮಾನಸಿಕವಾಗಿ ಆ ಒಂದು ಪ್ರೀತಿ ಇದೆಯಲ್ಲ, ಆ ಬಂಧ, ಅದು ಯಾವಾಗಲೂ ಒಂದು ಮನಸ್ಸಲ್ಲಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗಲೂ ಇದ್ದರೆ ಖಂಡಿತ ಅದು ಅವರನ್ನು ಯಾವತ್ತೂ ಮುಂದೆ ತಗೊಂಡು ಹೋಗ್ತದೆ. ಅದನ್ನು ಇವರು ಯಾವತ್ತೂ ತೋರಿಸಿದ್ರು. ಒಂದು ಆದರ್ಶ ದಾಂಪತ್ಯ ಅಂತ ನಾವು ಯಾಕೆ ಕರಿತೇವೆ ಅಂತಂದರೆ, ದಾಂಪತ್ಯದ ಗುಟ್ಟು ಎಲ್ಲಿದೆ ಅಂದರೆ ಅವರ ಇಬ್ಬರ ಮಧ್ಯೆ ಒಂದು ಕೃತ್ರಿಮತೆ ಇಲ್ಲ. ಅದೇ ನಾನು ಈಗಾಗಲೇ ಹೇಳಿದಾಗೆ ಅವನು ಇವಳ ಮಧ್ಯೆ ಏನೋ ದೊಡ್ಡ ಗಂಡಸು ಅನ್ನೋ ಸೋಗು ಹಾಕೋದಿಲ್ಲ, ಮತ್ತು ಅವಳು ಹೇಳಿದ್ದಕ್ಕೇನೋ ಬೆಲೆ ಕೊಡ್ತಾನೆ. ಇಂಥ ಮೌಲ್ಯಗಳನ್ನೆಲ್ಲ ಅವರು ಕಾಪಾಡ್ಕೊಂಡು ಬಂದರು, ಸಹಜವಾಗಿರುವಂಥದ್ದು ಗೌರವ
ಆ ಪರಸ್ಪರ ಗೌರವ, ಒಂದು ಪ್ರೀತಿ, ಇವೆಲ್ಲವೂ ಆ ಒಬ್ಬರಲ್ಲಿ ಒಬ್ಬರದು ಮಿಳಿತವಾಗಿದ್ದರಿಂದ ಯಾವತ್ತೂ ಅವರು ಬೇರೆ ಇದ್ದರು ಅಂತ ನಮಗೆ ಭಾವಿಸ್ಲಿಕ್ಕೆ ಅವಕಾಶವೇ ಇಲ್ಲ ಅಂತ.
ಅನಿಸೋದೇ ಇಲ್ಲ. ಇಲ್ಲ.
ಒಂದು ವಿಚಾರ ವಿದ್ಯಾ ಏನಂದರೆ, ಈ ಸೀತೆ ಇದೆಯಲ್ಲ, ಈ ಪದ ಅಥವಾ ಈ ಒಂದು ವ್ಯಕ್ತಿತ್ವ ಎಷ್ಟರ ಮಟ್ಟಿಗೆ ಇದು ಎಲ್ಲ ಕಡೆ ಚರ್ಚಿತ ಆಗತ್ತೆ ಅನ್ನುವಂಥದ್ದು. ಆಮೇಲೆ ಸೀತೆ ಅಂದರೆ ಒಂದು ದುಃಖ ಅಂತ, ಮಕ್ಕಳಿಗೆ ಸೀತೆ ಅಂತ ಹೆಸರಿಡಬೇಡ, ನಿನ್ನ ಮಗಳು ದುಃಖ ಅನುಭವಿಸ್ತಾಳೆ ಅನ್ನುವ ಮಟ್ಟಿಗೆ ಸಮಾಜದಲ್ಲಿ ಸೀತೆ ದುಃಖ ಅನುಭವಿಸಿದಳು ಅನ್ನೋದು ಒಂದು ಜನಜನಿತ. ಸೀತೆಯ ಗಟ್ಟಿ ವ್ಯಕ್ತಿತ್ವ, ಸೀತೆಯ ತಾಳ್ಮೆ, ಸೀತೆ ಅಂದರೆ ಸೀತೆಯ ಹಾಗಿರು ಅನ್ನೋದು ಕೂಡ ಒಂದು ಆದರ್ಶ. ದ್ವಂದ್ವ ಎರಡೂ ನಾವು ಸೀತೆಯಲ್ಲಿ ಕಾಣ್ತೀವಿ. ಒಂದು ಅವಳು ದುಃಖ ಅನುಭವಿಸಿದ್ಲಾ ಅಂತ ಒಂದು ಕಡೆ ಅನಿಸುತ್ತೆ, ಇಲ್ಲ ಇಲ್ಲ ಅವಳು ದುಃಖ ದುಃಖ ಅನ್ನೋಕ್ಕಿಂತ ಅದನ್ನು ಅವಳು ಹೇಗೆ ಸ್ವೀಕರಿಸಿದ್ಲು. ಸೀತೆಯ ವ್ಯಕ್ತಿತ್ವ ವಿವಾದಾತ್ಮಕ ವ್ಯಕ್ತಿತ್ವ ಇವತ್ತಿಗೆ ಮಾಡುವಂಥದ್ದು. ಆವತ್ತು ಕೂಡ ಅವಳನ್ನು ಅನೇಕರು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿದ್ದುಂಟು. ನೀವು ನೋಡಿದ ಹಾಗೆ ಅಥವಾ ನೀವು ಹೇಳುವ ಹಾಗೆ ನಿಮ್ಮ ಚಿಂತನೆಗೆ ಈ ಸೀತೆಯ ವ್ಯಕ್ತಿತ್ವವನ್ನು ನಾವು ಹೇಗೆ ಒಂದು ಅರ್ಥೈಸ್ಬೋದು, ಹೇಗೆ ಅನಲೈಸ್ ಮಾಡ್ಬೋದು ಇವತ್ತಿನ ದಿನಕ್ಕೆ? ರಾಮನನ್ನು ಅವಳು ಹೇಗೆ ಕಂಡಿರಬಹುದು?
ಸೀತೆ ಅಂದರೆ ಹಾಗೆ ರಾಮಾಯಣದಲ್ಲಿ ಅವಳು ಬಿಂಬಿತ ಆಗೋದು ಒಂದು ರೀತಿ ರಾಮನ ಒಂದು ಛಾಯಾ ವ್ಯಕ್ತಿತ್ವ ಅನ್ನೋ ಥರ. ಅಂದರೆ ರಾಮನನ್ನೇ ಅನುಸರಿಸ್ಕೊಂಡು ಹೋಗ್ತಾಳೆ, ರಾಮ ಎಲ್ಲಿದ್ದಾನೋ ಅಲ್ಲಿರ್ತಾಳೆ, ರಾಮ ಹೇಳಿದಾಗ ಕೇಳ್ತಾಳೆ, ಆ ಥರ ಕೇಳ್ಕೊಂಡು ಹೋದವಳು ಅಂತ ಅದನ್ನು ಯಾವತ್ತೂ ಬಿಂಬಿಸ್ತಾ ಬಂದಿದ್ದೇವೆ. ಆದರೆ ಅದಕ್ಕೂ ಹೊರತಾಗಿ ಅವಳಿಗೆ ಅವಳದ್ದೇ ಆದ ಒಂದು ವ್ಯಕ್ತಿತ್ವ ಇತ್ತು. ಅವಳು ಜನಕರಾಜನ ಮಗಳು, ಅಲ್ಲಿ ಅವನು ಉಳುವಾಗ ಅವನಿಗೆ ಸಿಕ್ಕಿದ್ದು, ಅವಳಿಗೂ ಕೂಡ ಒಂದು ರಾಜ ಹೇಗೆ ಅವನಿಗೆ ಒಂದು ಶಿಕ್ಷಣವನ್ನು ಕೊಡಬಲ್ಲನು, ಆ ಶಿಕ್ಷಣ ಎಲ್ಲ ಅವಳಿಗೆ ಸಿಕ್ಕಿತ್ತು. ಅವಳಿಗೆ ಅವಳದ್ದೇ ಆದ ಒಂದು ವಿವೇಚನೆ ಮಾಡುವಂಥ ಶಕ್ತಿ ಇತ್ತು. ಅದಕ್ಕೆ ನಿದರ್ಶನಗಳು ಅಂದರೆ ಆ ಪ್ರೀತಿ ಅನ್ನೋದು ಮದುವೆಯ ಆ ಬಂಧದಿಂದ ಬಂತು ರಾಮನ ಮೇಲೆ. ನಾನು ರಾಮನ ಮೇಲೆ ಅನುರಾಗ ಹುಟ್ಟಿದ್ದು ಎಲ್ಲಿ ಅಂದರೆ ಅದೇ ಅವನು ಬಿಲ್ಲನ್ನು ಮುರಿದು ಇವಳನ್ನು ವಿವಾಹ ಆಗ್ತಾನಲ್ಲಿ, ಇವಳ ಪತಿಯಾಗ್ಲಿಕ್ಕೆ ಅರ್ಹ ಅನ್ನೋದಕ್ಕೆ ಅಲ್ಲಿ ಒಂದು ಪಣ ಇತ್ತು, ಶಿವಧನುಸ್ಸನ್ನು ಹೆದೆಯೇರಿಸಬೇಕು ಅನ್ನೋದು. ಅಲ್ಲಿಗೆ ರಾಮ ಬಂದಿರ್ತಾನೆ. ಅವನು ಹೆದೆಯೇರಿಸ್ಲಿಕ್ಕೆ ಹೋದಾಗ ಅದು ದೊಡ್ಡ ಠೇಂಕಾರ ಮಾಡಿ ಅದು ಮುರಿದೇ ಹೋಗ್ತದೆ. ಅಲ್ಲಿ ನಾನು ಅವನ್ನ ನೋಡದೆ ನಾನು ಅವನಲ್ಲಿ ಅನುರಕ್ತಳಾಗಿದ್ದೇನೆ ಅತ್ರಿ ಮುನಿಯ ಆಶ್ರಮದಲ್ಲಿ ಅಂತ ಅವಳು ಇಲ್ಲಿ ಹೇಳ್ತಾಳೆ.
ಹ್ಮ್
ಹೀಗೆ ರಾಮ ಸಿಕ್ಕದ, ಜನಕರಾಜನ ಆಸ್ಥಾನಕ್ಕೆ ಬಂದಾಗ ಹೀಗೆ ಆಯಿತು, ಅಲ್ಲಿಂದ ನಾನು ಅನುರಕ್ತಳಾದೆ ಅಂತ. ಅಲ್ಲಿಂದ ರಾಮನ ಜೊತೆ ಬರ್ತಾಳೆ ಹೌದು. ಆಮೇಲೆ ಈ ಕಾಡಿನ ಮುಂದಕ್ಕೂ ಹೋಗ್ತಾರೆ ಅವರು. ಅತ್ರಿಮುನಿ ಆಶ್ರಮದಿಂದ ಮತ್ತು ಮುಂದಕ್ಕೆ ಹೋಗಿ ದಂಡಕಾರಣ್ಯದಲ್ಲಿ ಏನಾಗ್ತದೆ ಅಂತಂದರೆ, ಒಂದಷ್ಟು ಋಷಿಗಳೆಲ್ಲ ಬಂದು ನಮಗೆ ಹೀಗೆ ರಾಕ್ಷಸರಿಂದ ತೊಂದರೆ ಆಗ್ತದೆ, ನೀನು ಕಾಪಾಡಬೇಕು ನಮ್ಮನ್ನು, ಅವ್ರನ್ನೆಲ್ಲ ಸದೆಬಡಿಬೇಕು ಅಂತ ಹೇಳ್ತಾರೆ. ಸರಿ ಅಂತ ರಾಮ ಒಪ್ತಾನೆ. ನಾನು ಭರತನ ಪ್ರಜೆ, ಭರತನ ಪ್ರತಿನಿಧಿ, ನಾನು ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೇನೆ. ಯಾಕೆಂದರೆ ಭರತ ಈಗ ಅವನಿಗೆ ಪಟ್ಟಾಭಿಷೇಕ ಆಗ್ತದೆ ಅಂತ ಅಂದ್ಕೊಂಡು ಇವನು ಬಂದಿದ್ದಾನೆ. ಹಾಗಾಗಿ ಇದು ನನ್ನ ಕರ್ತವ್ಯ, ನಿಮ್ಮೆಲ್ಲರನ್ನು ರಕ್ಷಿಸೋದು ನನ್ನ ಕರ್ತವ್ಯ ಅಂತ ಒಪ್ಕೊಳ್ತಾನೆ. ಅವನು ಒಬ್ಬ ರಾಕ್ಷಸನನ್ನು ಕೂಡ ಅವನು ಕೊಲ್ತಾನೆ. ಆಗ ಈ ಸೀತೆಗೆ ಅದಷ್ಟೊಂದು ಇಷ್ಟ ಆಗೋದಿಲ್ಲ. ಅವಳು ಒಂದು ಬುದ್ಧಿ ಮಾತಿನ ರೀತಿ ಒಂದಷ್ಟು ಮಾತು ಹೇಳ್ತಾಳೆ.
ಹ್ಮ್
ಈಗ ಯಾವನೇ ಒಬ್ಬ ವ್ಯಕ್ತಿಗೆ, ಒಬ್ಬ ರಾಜ ಆದವನಿಗೆ ಅಥವಾ ಒಬ್ಬ ವ್ಯಕ್ತಿಗೆ ಕೆಲವು ವ್ಯಸನಗಳಾಗ್ಬೋದು. ಒಂದ ಸುಳ್ಳು ಹೇಳೋದು, ಅಥವಾ ಪರಸ್ತ್ರೀಯ ಮೋಹಕ್ಕೆ ಬೀಳೋದು, ಅಥವಾ ಸುಮ್ಮನೆ ಅನಗತ್ಯವಾಗಿ ನಿಷ್ಕಾರಣವಾಗಿ ಹಿಂಸೆ ಮಾಡೋದು ಅಂತ.
ಹ್ಮ್
ನೀನು ಸುಳ್ಳು ಹೇಳೋನಲ್ಲ, ನಿನಗೆ ಒಳ್ಳೆ ಸಂಸ್ಕಾರ ಇದೆ, ನೀನು ಅಂಥವನಲ್ಲ, ಹಾಗೆ ನೀನು ಪರಸ್ತ್ರೀಯ ಮೋಹಕ್ಕೆ ಬೀಳೋನಲ್ಲ, ನೀನು ನನ್ನನ್ನೊಬ್ಬಳನ್ನೇ ಪ್ರೀತಿಸೋದು, ಆ ನಂಬಿಕೆ ಅವಳಿಗಿತ್ತು. ಅದು ಯಾವಾಗಲೂ ಇತ್ತು, ಕೊನೆ ತನಕ ಇತ್ತು.
ಹ್ಮ್ ಹ್ಮ್
ಅವನದನ್ನು ಉಳಿಸ್ಕೊಂಡ, ಏಕ ಪತ್ನಿ ವ್ರತಸ್ಥ, ಇವಳು ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಒಂದು ದಾಂಪತ್ಯ.
ಹಾಗೆ ರಾವಣನನ್ನು ಪ್ರತಿಭಟಿಸಿದಾಗಲೂ ಸೀತೆ ಬಹಳ ಶಕ್ತಿಶಾಲಿಯಾಗಿ ಶಕ್ತಿವಂತವಾಗಿಯೇ ಪ್ರತಿಭಟನೆ ಮಾಡಿದ್ಲು ಅಂತ.
ಹೌದು, ರಾವಣನ ಎದುರು ಅಷ್ಟೆ ಅವಳು ನೋಡೋದೇ ಇಲ್ಲ. ಅದು ಜನಪದೀಯವಾದ ಒಂದು ಚಿತ್ರಣ ಅದು. ಅಂದರೆ ರಾಮನ ಕಾಲು ಮಾತ್ರ ತಾನು ನೋಡಿದೆ, ಅವನ ಚಿತ್ರ ಬರಿ ಅಂತ ಹೇಳಿದಾಗ ಪಾದದಿಂದ ತೊಡಗಿ ಇಡೀ ಚಿತ್ರ ಬೆಳೆದು ಹೋಯ್ತಂತ, ಆದರೆ ಪಾದ ಮಾತ್ರ ಅವಳು ನೋಡಿದ್ದು ಅಂತ ಅಂಥದ್ದೊಂದು ಕಥೆ.
ಹ್ಮ್
ಅವಳು ರಾವಣನ ತಲೆ ಎತ್ತಿ ನೋಡಿಲ್ಲ, ಒಂದು ಕಡ್ಡಿಯನ್ನು ಹಿಡ್ಕೊಂಡು ಅದಕ್ಕೆ ಯಾವಾಗಲೂ ಬೈಯೋಳಂತೆ, ಶಪಿಸೋಳು, ಇಲ್ಲಿ ಬಂದು ನನ್ನನ್ನು ಕೂಡ ಹಾಕಿದ್ಯಾ, ಇದು ತಪ್ಪು ನೀನು ಹೀಗೆ ಮಾಡ್ತಿರೋದು ಅಂತ ಹೇಳೋದು. ಮತ್ತು ಇನ್ನೇನು ತನಗೇನೇನು ಹೇಳಬೇಕು ಎಲ್ಲವನ್ನೂ ಹೇಳ್ತಾ ಇರೋದು, ಅಳ್ತಾ ಇರೋದು ಎಲ್ಲ ಮಾಡ್ತಿದ್ಲು ಅವಳು. ಹಾಗೆ ಹೇಳುವಾಗಲೂ ಅವಳಿಗೆ ಒಂದೇ ಒಂದು ಅಂದರೆ, ಇಲ್ಲಿ ನೀನು ನಮ್ಮನ್ನು ಕೂಡಿ ಹಾಕಿದ್ಯಲ್ಲ ಅಮ್ಮ, ನೀನು ಬೇರ್ಪಡ್ಸೋಕ್ಕಾಗಲ್ಲ ಇಷ್ಟು ಮಾಡಿದೆ ಅಂತಂದರೆ, ನಮ್ಮನ್ನು ಬೇರ್ಪಡಿಸೋದು ಅಂದರೆ ಸೂರ್ಯನಿಂದ ಸೂರ್ಯನ ಬೆಳಕನ್ನು ಬೇರ್ಪಡಿಸಿದ ಹಾಗೆ ಅಂತ ಅನ್ನೋ ಮಾತನ್ನು ಅವಳು ಹೇಳ್ತಾಳೆ. ಅದೇ ರೀತಿ ಇನ್ನೊಂದು ಕಡೆ ರಾಮನೂ ಅದೇ ಮಾತನ್ನು ಹೇಳ್ತಾನೆ ಅಂಥದ್ದೇ, ಸೀತೆಯನ್ನು ನನ್ನನ್ನು ಬೇರ್ಪಡಿಸೋದು ಅಂದರೆ ಸೂರ್ಯನಿಂದ ಬೆಳಕನ್ನು ಬೇರ್ಪಡಿಸಿದ ಹಾಗೆ ಅನ್ನೋದನ್ನು ಅಗ್ನಿ ಪರೀಕ್ಷೆಯ ನಂತರ ಕೂಡ ಅವನು ಹೇಳ್ತಾನೆ.
ಹ್ಮ್
ಇಬ್ಬರೆಲ್ಲ ಆ ಒಂದು ಭಾವ ಇದೆ, ಅದೇ ಅವರಲ್ಲಿ ಆ ದಾಂಪತ್ಯದ ಬಂಧ ತುಂಬ ಚೆನ್ನಾಗಿ ಹೋಗುತ್ತೆ. ಮತ್ತು ಅಲ್ಲೆಲ್ಲ ಕಡೆಯೂ ಸೀತೆ ಅವಳದೇ ಆದ ವ್ಯಕ್ತಿತ್ವದಿಂದ ಬೆಳಗ್ತಾಳೆ.
ರಾಮ ಸೀತೆಯರ ದಾಂಪತ್ಯವನ್ನ ಎಲ್ಲೇ ಇದ್ರೂ ಆ ದಾಂಪತ್ಯ ಅನ್ನೋದು ಅದೊಂದು ಭಾವುಕವಾದ ಮತ್ತು ಮಾನಸಿಕ ದಾಂಪತ್ಯ. ಅದು ಎಲ್ಲ ಜೀವಗಳಲ್ಲೂ ಇರಬೇಕಾದದ್ದು, ಆ ಜೀವ ಕಾರುಣ್ಯ ಇರಬೇಕಾದದ್ದು ಅಂತ ಒಂದು. ತನ್ನ ವ್ಯಕ್ತಿತ್ವವನ್ನು ಇಟ್ಕೊಂಡು ದಿಟ್ಟತನದಿಂದ ಎಲ್ಲೇ ಆದರೂ ಅದನ್ನು ಪ್ರತಿಪಾದಿಸಬಲ್ಲವಳಾಗಿದ್ಲು ಸೀತೆ ಅನ್ನೋದು ಒಂದು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಯೂ ಈ ಅಂಶಗಳನ್ನೇ ನಾವು ಕಾಣ್ತಾ ಇದ್ದೀವಿ ಅನ್ನೋದು ಇನ್ನೊಂದು ಭಾಗ. ಈಗ ಈ ಡಿವೋರ್ಸ್ಗಳು ಹೆಚ್ಚುತ್ತಾ ಇರುವಂಥದ್ದು, ಈಗ ಲಿಂಗತ್ವ ಅದರ ಬಗ್ಗೆ ಒಂದಷ್ಟು ಮಾತುಗಳನ್ನು ನಾವು ಕೇಳ್ತಾ ಇರ್ತೀವಿ. ಹೆಣ್ಣು ಗಂಡು ಒಂದು ಬೇರೆಯೇ, ಹೆಣ್ಣು ಅಲ್ಲದ ಗಂಡೂ ಅಲ್ಲದ ಒಂದು ಚಿತ್ರಣಗಳನ್ನು ಕೂಡ ನಾವು ನೋಡ್ತಿರುವಾಗ ದಾಂಪತ್ಯಗಳು ಕೂಡ ಬದಲಾದ ಅರ್ಥವನ್ನು ಪಡಿತಿರುವಾಗ ಸೀತಾರಾಮರ ದಾಂಪತ್ಯ ನಮಗೆ ಪ್ರಸ್ತುತ ದಿನಗಳಲ್ಲಿ ಎಷ್ಟು ಮುಖ್ಯವಾಗತ್ತೆ?
ಹೌದು, ಇವತ್ತಿನ ದಿನಗಳಲ್ಲಿ ಎಷ್ಟು ಬೆಳಗ್ಗೆ ಮದುವೆ ಆಯಿತು ಅಂದರೆ ಸಂಜೆ ಡಿವೋರ್ಸ್ ಅಂತ ಹೋಗುವಂಥ ದಿನಗಳು ಇವತ್ತು. ಅದು ಹೆಚ್ಚು ಕಾಲ ಉಳಿಯೋದಿಲ್ಲ ಅನ್ನೋದು ನಮಗೀಗ ಅದು ತುಂಬ ಸಾಮಾನ್ಯವಾಗಿದೆ. ಆದರೆ ಇವರು ಅಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ಏನೇ ಅಡೆತಡೆ ಬರಲಿ ಅದನ್ನು ನಿಭಾಯಿಸ್ಕೊಂಡು ಹೋದ್ರು ಅವರು. ಅದು ಯಾಕೆಂದರೆ ಅವರಿಬ್ಬರಲ್ಲಿ ಇರುವಂಥ ಒಂದು ಪರಸ್ಪರ ಒಂದು ಬದ್ಧತೆ ಎಷ್ಟಂತಂದರೆ, ಈಗ ರಾಮ ಯಾವುದೇ ಮೌಲ್ಯಗಳನ್ನು ನಂಬಿದ್ರು ಇವಳು ಅದನ್ನು ನಂಬ್ತಾಳೆ, ನಾನು ಅದನ್ನು ಪಾಲಿಸ್ಲಿಕ್ಕೆ ಅವನಿಗೆ ಪೂರಕವಾಗಿ ನಿಲ್ತೇನೆ ಅನ್ನೋದು. ಅದೇ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಕೈಕೇಯಿಯಿಂದ ತಪ್ಪಿ ಹೋಯಿತು. ಅವಳಿಗೆ ಖಂಡಿತ ಬೇಜಾರಾಗ್ತದೆ ತನ್ನ ಪತಿಗೆ ಇದು ತಪ್ಪಿ ಹೋಯಿತು ಅಂತ. ಆದರೆ ಅವಳು ಅದನ್ನೇ ದೊಡ್ಡ ವಿಷಯವಾಗಿ ಮಾಡ್ಕೊಂಡು ಕೂತ್ಕೊಳ್ಳೋದೇ ಇಲ್ಲ. ತಾನು ಪತಿಯೊಂದಿಗೆ ಕಾಡಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾಳೆ, ಅದು ನಮಗೆ ಗೊತ್ತು.
ಅದೆಲ್ಲ ಸರಿ. ಈಗ ರಾಮ ಯಾವುದೋ ಒಂದು ಸಂದರ್ಭದಲ್ಲಿ ಸೀತೆಯನ್ನು ಪರಿತ್ಯಕ್ತಗೊಳಿಸಬೇಕಾದ ಸಂದರ್ಭದಲ್ಲಿ, ಅನಂತರ ಅವನು 14 ವರ್ಷ ವನವಾಸ ಆದಮೇಲೂ ಕೂಡ ಮತ್ತೆ ಸೀತೆಯನ್ನು ಅವನು ಕಾಡಿಗೆ ಕಳಿಸ್ದ ಅನ್ನೋದರ ಬಗ್ಗೆ ತುಂಬ ಅಪವಾದಗಳನ್ನು ನಾವು ರಾಮನ ಮೇಲೆ ಹೊರಿಸ್ತೀವಿ.
ಹಾಂ.
ಆಗ ಸೀತೆಯ ಮಾನಸಿಕ ಸ್ಥಿತಿ ಹೆಂಗಿದ್ದಿರ್ಬೋದು, ಅಥವಾ ಸೀತೆ ಇಷ್ಟೆಲ್ಲ ಒಂದು ತನ್ನ ವ್ಯಕ್ತಿತ್ವವನ್ನು ಇಟ್ಟುಕೊಂಡು ರಾಮನನ್ನು ಬಿಟ್ಟು ಹೋಗಿಯೂ ಕೂಡ, ಅಥವಾ ರಾಮನಿಂದ ಪರಿತ್ಯಕ್ತಳಾದ್ಲೋ ಅವಳೇ ಅದು ಅವನನ್ನು ಅರ್ಥ ಮಾಡ್ಕೊಂಡು ಹೋದ್ಲು, ಇದೆಲ್ಲ ನಮ್ಮ ಕಣ್ಣುಗಳಿಗೆ ಹೇಗೆ ಕಾಣುತ್ತೋ ಹಾಗೆ. ಇಷ್ಟರ ನಡುವೆ ಸೀತೆಯನ್ನು ಸ್ತ್ರೀವಾದಿ ಅನ್ನುವವರು ಇದ್ದಾರೆ. ಸೀತೆ ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ರಾಮನೇ ನನ್ನ ಪತಿಯಾಗಬೇಕು ಅಂತ ಹಾಗೆ ಬೇಡ್ಕೊಂಡ್ಲು ಅನ್ನೋದನ್ನು ನಾವು ಕೇಳ್ತೀವಿ. ಇದನ್ನು ನೋಡಿದಾಗಲೂ ಕೂಡ ಅದು ಒಂದು ದಾಂಪತ್ಯದ ಚೌಕಟ್ಟಲ್ಲೇ ಬರುತ್ತೆ ಅಂತ ನಾವು ಅನ್ಕೊಳ್ಬೇಕಾ?
ಹೌದು, ಅವಳು ಆರಂಭದಲ್ಲಿ ಮಾಡ್ಕೊಂಡು ಬಂದ ಒಂದು ನಂಬಿಕೆ ಅಂತಲೇ ಅನಿಸೋದು. ಅವಳಿಗೊಂದು ಕ್ಷಣಕ್ಕೆ ವಸಿಷ್ಠರು ಇದು ಹೇಳಿದರು, ಅವಳು ಕಾಡಿಗೆ ಹೋಗಬೇಕಾಗಿಲ್ಲ, ಬೇಕಾದರೆ ಅವಳು ರಾಜ್ಯವನ್ನು ನಿಭಾಯಿಸ್ಬೋದು ಅಂತ. ಅವನ ಪತ್ನಿ ಅವಳು, ಅವಳು ಅವನ ಜಾಗದಲ್ಲಿ ನಿಂತು ರಾಜ್ಯವನ್ನು ನಿಭಾಯಿಸ್ಬೋದು ಅನ್ನೋ ಮಾತು ಕೂಡ ಇತ್ತು.
ಹ್ಮ್
ಇವತ್ತಿನ ಕಾಲದಲ್ಲಿ ಆದರೆ ಅದು ಆಗ್ತಿತ್ತೇನೋ.
ಹ್ಮ್ ಹ್ಮ್
ಇವಳು ಅದು ಬೇಡ ನನಗೆ, ರಾಮ ಎಲ್ಲಿದ್ದಾನೋ ಅದೇ ನನಗೆ ಅಯೋಧ್ಯೆ, ಅವನಿಲ್ಲದ ಜಾಗ ನನಗೆ ಕಾಡು ಅಂತ, ಅರಣ್ಯ ಅಂತ ಹೇಳಿದ್ಲು.
ಹ್ಮ್ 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 ಅವನು ಮಾತನ್ನ ಪರಿಪಾಲಿಸೋದಕ್ಕೆ ಈಕೇನು ಸಹಾಯ ಬೇಕಿತ್ತು.
ಹಾಗೆ ಅವನ ಜೊತೆ ಹೋದ್ಲು.
ಸೀತೆ ಕೂತಿದ್ದಿದ್ರೆ ದಶರಥನ ವಾಕನ್ನ ಈತ ಪಾಲಿಸಿದ ಹಾಗೆ ಆಗ್ತಿರ್ಲಿಲ್ವಲ್ಲ.
ಇರಲಿಲ್ಲ.
ಸೊ ಆ ದೃಷ್ಟಿಯಲ್ಲೂ ದಾಂಪತ್ಯ ನಮಗೆ ಅನನ್ಯವಾದದ್ದು.
ಅನನ್ಯವಾದದ್ದು. ಅವನು ಸಪತ್ನಿಕನಾಗಿ ಹೋದರೆ ಅಲ್ಲಿ ಒಂದು ಪರಿಪೂರ್ಣವಾಗಿ ಅವನು ಅರಮನೆಯನ್ನು ಬಿಟ್ಟು ಹೋದ ಹಾಗೆ ಆಗ್ತದೆ.
ಹಾ
ಅವಳಿಗೂ ಆರಂಭದಲ್ಲಿ ಆ ನಾರು ಮಡಿ ಉಟ್ಕೊಳ್ಳೋದೆಲ್ಲ ಅವಳಿಗೆ ಅಭ್ಯಾಸವೇ ಇಲ್ಲ, ಪಾಪ ಅವಳು ರಾಜಕುಮಾರಿಯಾಗಿ ಬೆಳೆದವಳು.
ಹ್ಮ್
ಆದರೂ ಅವಳು ಕಷ್ಟಪಟ್ಟು ಅದನ್ನೆಲ್ಲ ಉಟ್ಕೊಂಡು ಹೋಗ್ತಾಳೆ. ಮುಂದೆ ಆ ಕಷ್ಟಗಳನ್ನೆಲ್ಲ ಅನುಭವಿಸ್ತಾಳೆ. ಕೊನೆಗೆ ಖಂಡಿತ ಅವಳಿಗೆ ಆಘಾತ ಕೊಟ್ಟಿರ್ತದೆ. ರಾಮ ಅಂದರೆ ಅಷ್ಟೆಲ್ಲ ಪ್ರೀತಿ ಮಾಡ್ತಿರ್ತಾನೆ, ಅವಳಿಲ್ಲದೆ ನಾನು ಬದುಕಲಿಕ್ಕೆ ಆಗಲ್ಲ ಅಂತ ಹೇಳಿ ಅಷ್ಟೊಂದು ಹುಡುಕುತ್ತಾನೆ. ಅವಳಿಗೋಸ್ಕರ ಹನುಮಂತನನ್ನು ಕಳಿಸ್ತಾನೆ. ಅಲ್ಲಿ ಒಂದು ವಾನರ ಸೇನೆಯನ್ನು ಕರ್ಕೊಂಡು ಒಂದು ಸೇತುವೆಯನ್ನು ಕಟ್ಟಿಸ್ತಾನೆ. ಅಷ್ಟೆಲ್ಲ ಮಾಡಿದವನು ಕೊನೆಗೆ ನೀನು ಬೇಡ ಅಂತ ಹೇಳಿ ಪರಿತ್ಯಕ್ತೆ ಅಂತ ಹೇಳಿದಾಗ ನಿಜವಾಗಿ ಅವಳಿಗೆ ಆಘಾತ ಆಗ್ತದದು.
ಆಘಾತ.
ಇದು ರಾಮನೇ ಈ ಮಾತು ಹೇಳೋದ ಅಂತ ಅವಳಿಗೆ ಅನ್ನಿಸ್ತದೆ, ನಮಗೆ ಓದುಗರಿಗೆ ಅನ್ನಿಸ್ತದೆ. ಎಷ್ಟಂದರೆ ನೀವು ಕಾಣಿರೆ ನೀವು ಕಂಡಿರೆ ಅಂತ ಕೇಳಿದವನು ಹೀಗೆ ಹೇಳ್ತಿದ್ದಾನಲ್ಲ ಅಂತ ನಮಗೆ ಆಘಾತ ಆಗ್ತದೆ, ಅವಳಿಗೂ ಆಘಾತ ಆಗ್ತದೆ. ಆದರೆ ಅದನ್ನು ಅವಳು ನುಂಗಿಕೊಳ್ತಾಳೆ. ನುಂಗಿಕೊಂಡು ಅಲ್ಲಿ ಒಂದು ಜೈಮಿನಿ ಭಾರತದಲ್ಲಿ ಒಂದು ಸಾಲು ಬರ್ತದೆ, ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾಳೆ. ಇಲ್ಲಿ ನಿಜವಾಗಿ ನಾವು ಅವಳನ್ನು ಒಂದು ಛಾಯಾ ವ್ಯಕ್ತಿತ್ವವಾಗಿ ನೋಡೋದಕ್ಕಿಂತಲೂ ಕೂಡ ಇವರು MS ಆಶಾದೇವಿಯವರು ವಿಮರ್ಶಕ್ಕೆ ಅವರು ಅವಳನ್ನು ಆದಿಮ ಸ್ತ್ರೀವಾದಿ ಅಂತ ಕರೆದ್ರು. ಅಲ್ಲಿ ಒಂದು ಅವಳದ್ದೇ ಒಂದು ನಿಲುವನ್ನು ತೋರ್ಪಡಿಸಿದ್ಲು. ನೀನು ರಾಮ ಉಳಿಸ್ಬೇಕಪ್ಪ, ಕೊಟ್ಟ ಮಾತು ಅದನ್ನು ಪಾಲಿಸ್ತೇನೆ ಅಂತ ಹೇಳಿ ನೀನು ಕಾಡಿಗೆ ಹೋದೆ, ಸರಿಯಪ್ಪ, ಈಗ ನಾನು ನಿನ್ನ ರಾಜಧರ್ಮವನ್ನು ಪಾಲಿಸ್ಲಿಕ್ಕೋಸ್ಕರ ನಾನು ಕಾಡಿಗೆ ಹೋಗ್ತೇನೆ ಅಂತ ಬಸರಿ ಹೆಣ್ಣು ಮಗಳು ಅವಳು ಹೊರಟು ನಿಲ್ತಾಳೆ.
ಹ್ಮ್
ಅವಳಿಗೆ ಎಷ್ಟು ದುಃಖ ಆಗಿರ್ಬೋದು ಅಂದರೆ, ನಿಜವಾಗಿ ಒಂದು ಪತಿಯ ಜೊತೆಗಿದ್ದು ಅವನ ಆರೈಕೆಯನ್ನು ಅವನ ಕಾಳಜಿಯನ್ನು ಬಯಸುವಂಥ ಸಂದರ್ಭ ಅದು. ಅದೆಲ್ಲವನ್ನು ತ್ಯಾಗ ಮಾಡಿ ಅಷ್ಟೆಲ್ಲ 14 ವರ್ಷ ಹೊರಗಿದ್ದು ಕಷ್ಟಪಟ್ಟಿದ್ಲು, ಏನೋ ಸುಖ ಸಿಗ್ತಾ ಇದೆ ಅಂತ ಅನ್ನುವಾಗ ಹೀಗಾಯ್ತಲ್ಲ, ಅದಕ್ಕೆ ಆದರೂ ಅದನ್ನೆಲ್ಲ ಅದರ ಬಗ್ಗೆ ನಿರ್ಮಮಕಾರದಿಂದ ಅವಳು ಹೊರಟ್ಬಿಟ್ಲಲ್ಲ, ನೀನು ಇಲ್ಲದೇ ಇದ್ರೂ ಪರವಾಗಿಲ್ಲ ನಾನು ಹೋಗ್ತೇನೆ ಅಂತ ಹೋಗ್ತಾಳೆ. ಅಲ್ಲಿ ಅವಳಿದ್ರೆ ಅದಕ್ಕೆ ಒಂದು ದೊಡ್ಡ ಗಟ್ಟಿ ಎದೆ ಬೇಕು. ಯಾಕೆಂದರೆ ಬಸರಿನಲ್ಲಿ ಮಗು ಇಟ್ಕೊಂಡು ಮೊದಲ ಬಸರು ಯಾವಾಗಲೂ ಅಮ್ಮ ಹತ್ರ ಇರಬೇಕು ಅಂತ ಬಯಸ್ತಾರೆ ಹೆಣ್ಮಕ್ಳು, ಅದು ಇಲ್ಲ, ಪತಿ ಇಲ್ಲ, ಒಬ್ಬಳೇ ಹೋಗ್ತಾಳಲ್ಲ, ಅಲ್ಲಿ ಒಂದು ಆ ಗಟ್ಟಿ ವ್ಯಕ್ತಿತ್ವ ಖಂಡಿತ ಇದೆ. ಆಯಿತು, ವಾಲ್ಮೀಕಿಯ ಆಶ್ರಮ ಅಲ್ಲಿ ಸಿಗ್ತದೆ, ಸಿಕ್ಕಿ ಅಲ್ಲಿ ಅವರು ನೋಡ್ಕೊಳ್ತಾರೆ ಸರಿ, ಆದರೆ ಅವಳು ಒಂದು ಸಿಂಗಲ್ ಮದರ್ ಆಗಿ ಬಳಸೋದು.
ಹ್ಮ್
ಮತ್ತೆ ನಾವು ಇವತ್ತಿನ ಕಾಲಕ್ಕೆ ಬರ್ತೀವಿ. ಇವತ್ತೆಷ್ಟೊಂದು ಸಿಂಗಲ್ ತಾಯಂದಿರ ಪೇರೆಂಟ್ಸ್ ಇದ್ದಾರೆ.
ಪೇರೆಂಟ್ಸ್, ತಾಯಿ. ಹ್ಮ್
ಇಬ್ಬರು ಗಂಡು ಮಕ್ಕಳನ್ನು ಎಷ್ಟು ಚೆನ್ನಾಗಿ ಬೆಳೆಸಿದ್ಲು, ಚೆನ್ನಾಗಿ ಅವರಿಗೆ ತಮ್ಮದೇ ಕಥೆಯನ್ನು ಹೇಳಿಸಿದ್ಲು. ಆಮೇಲೆ ಮುಂದೆ ರಾಮನ ಮಡಿಲಿಗೆ ಒಪ್ಸಿದ್ಲು ಅವಳು, ಸೀತೆಯಾಗಿ ಮತ್ತು ರಾಮನೂ ಆಗಿ. ಯಾಕೆಂದರೆ ಅಪ್ಪ ಅಮ್ಮ ಇಬ್ಬರು ಸೇರಿಯ ಮಕ್ಕಳನ್ನು ಬೆಳೆಸ್ಬೇಕು, ಅಪ್ಪ ಇಲ್ಲ, ಅವನ ಗೈರು ಹಾಜರಿಯಲ್ಲಿ ತಾನೊಬ್ಬಳೇ ಬೆಳೆಸ್ತಾಳೆ. ಮತ್ತೊಮ್ಮೆ ಅವಳಿಗೆ ಪರೀಕ್ಷೆಯ ಕಾಲ ಬರ್ತದೆ. ಅವಳು ಭೂದೇವಿ, ಅವಳ ತಾಯಿ, ಅವಳ ಮಡಿಲಿಗೆ ಅವಳು ಹೋಗ್ತಾಳೆ. ಅಲ್ಲಿ ಕೂಡ ಅದು ರಾಮನಿಗೂ ಅದೊಂದು ಪಾಠವೇ ಅದು. ನೋಡು, ನಿನಗೆ ಬೇಕಾದಂಗೆ ನೀನೆಲ್ಲವೂ ನಡೆಸ್ತೀನಿ, ನಿಂಗೆ ಬೇಕಾ
ಹ್ಮ್ ರಾಜಧರ್ಮಕ್ಕಾಗಿ ನಾನಿದನ್ನು ಮಾಡಿದೆ ಅನ್ನುವಂಥದ್ದೇ ರಾಮನ ಕೊನೆಯ ಮಾತು ಆದಾಗ, ನಿನ್ನ ರಾಜಧರ್ಮಕ್ಕಾಗಿ ನಾನು ಹೋಗ್ತೀನಿ ಅನ್ನೋದು ಸೀತೆಯ ಮಾತು ಅಂತ.
ಅಂತ. ಸೀತೆ ಅಲ್ಲೂ ದಾಂಪತ್ಯವೇ ಗೆಲ್ತದೆ.
ಅಲ್ಲೂ ದಾಂಪತ್ಯವೇ ಗೆದ್ದದ್ದು.
ಅವಳಿಗೆ ಒಂದು ಸಾಕು ಅಂತ, ಆ ಮನಸ್ಸಿಗೂ ಒಂದು ಸಾಕು ಅಂತ ಅನಿಸ್ಬಿಟ್ಟಿದೆ. ಒಂದು ನಿರ್ಣಯ ತಗೊಳ್ತಾಳೆ, ತಾಯಿಯ ಮಡಿಲಿಗೆ ಮತ್ತೆ ಹೋಗ್ತಾಳೆ. ಇದೇ ಪ್ರಕೃತಿ ಧರ್ಮವೇ ಹಾಗೆ ಅಲ್ಲ, ಮಣ್ಣಿಂದ ಕಾಯ ಮಣ್ಣಿಗೆ ಅಂತ ಹೋಗುತ್ತೆ ಅಂತ. ಹಾಗೆ ಅವಳು ಅಷ್ಟೇ ಮಾಡೋದು.
ಹ್ಮ್ ಹ್ಮ್ ಒಂದು ಪ್ರತಿಭಟನೆ ಇರಬಹುದು, ಗಟ್ಟಿಯಾದ ವ್ಯಕ್ತಿತ್ವದ ಪ್ರತಿಪಾದನೆ ಇರಬಹುದು, ತ್ಯಾಗ ಆಗಿರಬಹುದು, ಜೀವ ಕಾರುಣ್ಯ ಆಗಿರಬಹುದು, ಒಂದಾಗುವಿಕೆ, ಜೊತೆಗೂಡುವುದು, ಜೀವನದ ಮೌಲ್ಯಗಳು, ಈ ಎಲ್ಲ ಅಂಶಗಳಿಗೂ ಕೂಡ ನಾವು ರಾಮಾಯಣದ ಸೀತಾರಾಮರ ದಾಂಪತ್ಯವನ್ನು, ಇಡೀ ರಾಮಾಯಣದ ಕಥೆಯ ಒಂದು ವೃತ್ತಾಂತವನ್ನು ನೋಡಿದಾಗ ನಮಗೆ ಇಂದಿಗೂ ಅದು ಪ್ರಸ್ತುತವೇ ಅಂತ ಅನ್ನಿಸುವಂಥದ್ದು. Ram Navami ಯ ಸಂದರ್ಭದಲ್ಲಿ ಸೀತಾರಾಮರ ಪಾತ್ರಗಳ ಮೂಲಕ ಇವತ್ತಿನ ಜೀವನವನ್ನು ಹೇಗೆ ನೋಡಬಹುದು ಅಂತ ಒಂದು ಸಣ್ಣ ಸಂವಾದವನ್ನು ನಡೆಸ್ಕೊಟ್ರಿ ವಿದ್ಯಾ. ನಿಮ್ಮೆಲ್ಲ ಬ್ಯುಸಿ ಶೆಡ್ಯೂಲ್ಗಳ ನಡುವೆ ನಿಮಗೆ ತುಂಬ ಹೃದಯದಿಂದ ಧನ್ಯವಾದಗಳು. ಮತ್ತೊಮ್ಮೆ Ram Navami ಯ ಶುಭಾಶಯಗಳು.
ಈ ಚಿಂತನೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಎಲ್ಲ ಶ್ರೋತೃಗಳಿಗೂ Ram Navami ಯ ಶುಭಾಶಯಗಳು.
ಇದುವರೆಗೂ ಶ್ರೀರಾಮನವಮಿ ಸಂದರ್ಭದಲ್ಲಿ ಸೀತಾರಾಮರ ಆದರ್ಶ ದಾಂಪತ್ಯ ಸಂವಾದ ಆಲಿಸಿದಿರಿ. ಭಾಗವಹಿಸಿದವರು ಪತ್ರಕರ್ತೆ Vidyarashmi Pelathadka, ಇವರೊಂದಿಗೆ ಬಿಕೆ ಸುಮತಿ. ಕಾರ್ಯಕ್ರಮದ ನಿರ್ಮಾಣ ಮತ್ತು ಪ್ರಸ್ತುತಿ ಚಂದು. ಇದಾಗಿತ್ತು ಇಂದಿನ ವನಿತಾ ವಿಹಾರ.